ಸೆಪ್ಟೆಂಬರ್ 15ರಂದು Engineers Day ಅನ್ನ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಈ ದಿನ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಸಾಧನೆಯ ಸ್ಮರಣಾರ್ಥವಾಗಿದೆ. ಅವರು ಭಾರತದ ಇಂಜಿನಿಯರಿಂಗ್ ಕ್ಷೇತ್ರಕ್ಕೆ ಅನನ್ಯ ಕೊಡುಗೆ ನೀಡಿದ ಒಬ್ಬ ಮಹಾನ್ ವ್ಯಕ್ತಿಯಾಗಿದ್ದಾರೆ. ನಾನು ಕೂಡ ಒಬ್ಬ ಇಂಜಿನಿಯರ್ ಆಗಿ ನಿಮ್ಮ ಹತ್ರ ವಿಶೇಷ ಸಂಗತಿಯನ್ನು ಹಂಚಿಕೊಳ್ಳೋಣ ಅಂತ ಬಂದಿದ್ದೇನೆ. ಈಗಂತೂ ಟೆಕ್ನಾಲಜಿ ತುಂಬ ಫಾಸ್ಟ್ ಫಾರ್ವರ್ಡ್ ಆಗಿದೆ. ನೀವು ಅಲೆಕ್ಸಾ, ಸಿರಿ, ಹೇ ಗೂಗಲ್, ನನ್ನ ಫೇವ್ರೆಟ್ ಸಾಂಗ್ ಪ್ಲೇ ಮಾಡು ಅಂದರೆ ಅದು ಮಾಡುತ್ತೆ. ಈಗ ರೋಬೋಟಿಕ್ ತಂತ್ರಜ್ಞಾನನ ಉಪಯೋಗಿಸಿ ಮನೆ ಕಸ ಗುಡಿಸೋದು, ಒರೆಸೋದು, ಅದು ಕೂಡ AI generate ಆಗಿದೆ. ಇದು ಕೂಡ ಇಂಜಿನಿಯರ್ಸ್ದ ಕೊಡುಗೆ ಆಗಿದೆ. ಸೊ ಹೀಗೆ ತುಂಬ ಅಡ್ವಾನ್ಸ್ ಆಗಿದೆ. ಮತ್ತು ಈಗ ಲೇಟೆಸ್ಟ್ ಟ್ರೆಂಡ್ ಆಗಿರುವ ಗೂಗಲ್ ಜೆಮಿನೈ ನಿಮ್ಮ ಒಂದೇ ಒಂದು ಫೋಟೋನ ವಿಡಿಯೋ ಆಗು ಕನ್ವರ್ಟ್ ಮಾಡುತ್ತೆ ಅಥವಾ ನಿಮಗೆ ಬೇಕಾದ ಥರ ಎಡಿಟ್ ಮಾಡಿಕೊಡುತ್ತೆ ಜಸ್ಟ್ 1 ಮಿನಿಟಲ್ಲಿ. ಸೊ ಇದೆಲ್ಲ ಒಂದು ಇಂಜಿನಿಯರ್ಸ್ಗಳ ಒಂದು ಮಹತ್ವದ ಕೊಡುಗೆ ಆಗಿದೆ. ಸೊ ನೆಕ್ಸ್ಟ್ ಟೈಮ್ ನೀವು ಮೆಟ್ರೋದಲ್ಲಿ ಸಂಚರಿಸಬೇಕಾದ್ರೆ, ಸ್ಮಾರ್ಟ್ ಫೋನ್ ಯೂಸ್ ಮಾಡಬೇಕಾದ್ರೆ ಅಥವಾ ಸ್ಮಾರ್ಟ್ ಡಿವೈಸ್ ಯೂಸ್ ಮಾಡಬೇಕಾದ್ರೆ ಅಥವಾ AIನ ಯಾವುದೇ ಟೆಕ್ನಾಲಜಿ ಯೂಸ್ ಮಾಡಬೇಕಾದ್ರೆ ಇಂಜಿನಿಯರ್ಸ್ದ ಪ್ಯಾಷನ್ ಮತ್ತು ಎಫರ್ಟ್ ಇರೋದನ್ನ ನೆನಪು ಮಾಡ್ಕೊಳ್ಳಿ. ಇದನ್ನ ನೀವು ಮರಿಬೇಡಿ. Happy Engineers Day. Thank you.